ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Swift car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ZXI variant.
ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಸರ್, ಇದು 2012.
2012 ಮಾಡಲ್ ಐತ್ರಾ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
First owner sir.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಸರ್, 52,000 ಓಡಿದೆ ಸರ್.
ಸರ್, 52,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡ್ ಇಲ್ಲ, ಬಟ್ ಜೆನ್ಯೂನೇ ಸರ್ ಇದು.
ಹ್ಞೂ.
ಶೋರೂಮ್ ರೆಕಾರ್ಡ್ ಒಂದಿಲ್ಲ, ಬಟ್ 52,000 ಜೆನ್ಯೂನ್ ರೆಕಾರ್ಡ್ ಇದೆ.
ಓಕೆ, ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು ಸರ್.
ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ನೋಡೋದಾದ್ರೆ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, 60ರಿಂದ 70% ಟೈರ್ ಇದ್ದಾವೆ ಸರ್, ನಾಲ್ಕು ಟೈರು.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಟಿದ್ದೀರಾ sir?
Sir, engine condition good, good engine sir. ₹1 ಕೆಲಸ ಇಲ್ಲ.
ಹಾಂ.
ಇವತ್ತು ತನಕ ಶೀಲ್ಡ್ ಇಂಜಿನ್, ಶೀಲ್ಡ್ ಇಂಜಿನ್ ಕೆಲಸನೇ ಆಗಿಲ್ಲ. ಯಾವುದೇ ರೀತಿಯ ಕೆಲಸ ಏನೂ ಆಗಿಲ್ಲ. 52,000 ಓಡಿದೆ ಅಂದರೆ ಎಷ್ಟು ಮಾತ್ರ ಆಗಿರುತ್ತೆ ಸರ್?
ಓಕೆ ಸರ್.
ಏನು ಕೆಲಸನೇ ಆಗಿಲ್ಲ.
ಇಂಜನ್ ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ ರೀ, ಸಿವಿಲ್ ಇಂಜನ್ ಇರೋದು?
ಹೌದು ಹೌದು ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಾ?
ಏನೂ ಇಲ್ಲ ಸರ್. ಸಣ್ಣ ಪುಟ್ಟ ಬಂಪರ್ ಆಗಿದ್ದಾವೆ ಟಚಪ್ಪು.
ಹಾಂ ಹಾಂ.
ಬೆಂಗಳೂರು ಸಿಟಿಲಿ ಓಡಾಡೋದು ಅಂದಮೇಲೆ ಗೊತ್ತಲ್ಲ ಸರ್, ಸಣ್ಣ ಪುಟ್ಟ ಬಂಪರ್ ಸ್ಕ್ರ್ಯಾಚಸ್ ಆಗೇ ಆಗ್ತವೆ.
ಹೌದು ಹೌದು.
ಅದು ಬಿಟ್ಟರೆ ಬೇರೆ ಇನ್ನೇನು ಟಿಂಕರಿಂಗ್ ಕೆಲಸ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಏನೂ ಇಲ್ಲ ಸರ್.
ಹ್ಞೂ. ಓಕೆ, ನಿಮ್ಮ ಕೈ ಮಾತ್ರ ಸದ್ಯಕ್ಕೆ ಇವಾಗ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಓಕೆ, ಏನು ಬರುತ್ತೆ ಸರ್ ಮೈಲೇಜ್ ಎಲ್ಲ?
ಸರ್, ಇದು ಮೈಲೇಜ್ ನಿಮಗೊಂದು 17-18 ಬರುತ್ತೆ ಸರ್, ಪೆಟ್ರೋಲು. ಹೌದು.
ಓಕೆ, 17+ ಅಂತಲೇ ಹೇಳ್ಬೋದು.
ಹೌದು ಸರ್.
ಸರ್, ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ಎಲ್ಲ ನೋಡೋದಾದ್ರೆ ಕಂಪ್ನಿ ಪೀರಿಯಡ್ ಬಂದಿರೋದಾಗಿರ್ಬೋದು ಅಥವಾ ಆಫ್ಟರ್ ಮಾರ್ಕೆಟಿಂಗ್ ಏನಾದರೂ ಅಡಿಷ್ನಲಿ ಆ್ಯಡ್ ಮಾಡಿದ್ದೀರಾ?
ಸರ್, ಇದರಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡೋ ಅಂಥದ್ದೇ ಏನೂ ಇಲ್ಲ ಸರ್. ಯಾಕಂದರೆ ಎಲ್ಲ ಕಂಪ್ನಿಯಿಂದನೇ ಬಂದಿರ್ತದೆ.
ಓಕೆ.
ನಾಲ್ಕು ಪವರ್ ವಿಂಡೋ ಇರ್ತದೆ, ಪವರ್ ಸ್ಟೇರಿಂಗ್ ಇರ್ತದೆ.
ಹ್ಞೂ.
ಮತ್ತು ಏರ್ ಬ್ಯಾಗ್ ಬರ್ತದೆ, ಎರಡು ಏರ್ ಬ್ಯಾಗ್ ಬರ್ತದೆ. ABS ಇದು.
ABS ವೇರಿಯಂಟಾ? ಹ್ಞೂ.
ABS variant ultimate ಆಗಿದೆ ಸರ್ ಗಾಡಿ ಅಂತೂ. ಇದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡೋಂಥ ಅವಶ್ಯಕತೆನೇ ಏನೂ ಇಲ್ಲ. ಬಟ್ ಅಷ್ಟು ಅದಲ್ದಿರ ಇದು ಡಾಕ್ಟ್ರ್ ಯೂಸ್ ಮಾಡಿರೋ ಕಾರ್ ಇದು.
Okay.
Single hand doctor use ಮಾಡಿರೋ ಕಾರ್ ಇದು.
ಹ್ಞೂ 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 ಹ್ಞೂ
ಯಾವುದೇ ರೀತಿ ಕೆಲಸ ಇಲ್ಲ, ಭಾಳ ನೀಟಾಗಿ ಇಟ್ಕೊಂಡಿದ್ದಾರೆ ಸರ್ ಗಾಡಿ.
ಹೌದ್ರಾ? ಇವಾಗ ತೊಗೊಂಡ್ರಿಗೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು ಅಷ್ಟೇ.
ಅಷ್ಟೇ ಅಷ್ಟೇ, ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೋಬೇಕಷ್ಟೇ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ನಿಮ್ಗೆ ಇನ್ನೂ 27ರ ತನಕ FC ಇದ್ದೇ ಇರ್ತದೆ.
ಹಾಂ.
ಯಾಕಂದರೆ 12 ಮಾಡಲು ಅಂದಮೇಲೆ 27ರ ತನಕ FC ಇರ್ತದೆ.
ಹೌದು, ವೈಟ್ ಬೋರ್ಡ್ ಇದು.
ಇನ್ಸೂರೆನ್ಸು ಮತ್ತು ನಿಮಗೊಂದು 9-10 ತಿಂಗಳಿದೆ ಸರ್ ಇನ್ಸೂರೆನ್ಸು.
9 ತಿಂಗಳ ತನಕ ರನ್ನಿಂಗ್ ಐತ್ರಾ?
ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
ಸರ್, 3,90,000 ಹೇಳ್ತಾ ಇದ್ದೀವಿ ಸರ್.
3,90,000 ರೇಟ್ ಹೇಳ್ತಾ ಇದ್ದೀರಾ?
ಹೌದು ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2012 ಮಾಡಲು, ತಾವು ಫಸ್ಟ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್.
ಇವಾಗ ರೇಟ್ ಬಂದುಬಿಟ್ಟು 3,90,000ನಾ?
ಹೌದು ಸರ್.
ಇದರಲ್ಲಿ ನೆಗೆಶ್ವಲ್ ಏನು ಮಾಡಿಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಯಾಕಂದರೆ ಇದು ಮಾರುತಿ ಸುಜುಕಿ ಶಿಫ್ಟಲ್ಲೇ ಇದು ಟಾಪ್ ಎಂಡು ಸರ್. ಇದಕ್ಕಿಂತ ಟಾಪ್ ಎಂಡ್ ಬರೋಲ್ಲ, ಬರೋಕ್ಕೆ ಚಾನ್ಸೇ ಇಲ್ಲ. ಇದಕ್ಕೆ ಅಲೈ ವೀಲು, ಏರ್ ಬ್ಯಾಗ್ಸು ಎಲ್ಲ ಇದೆ.
ಓಕೆ, ಪವರ್ ಸ್ಟೇರಿಂಗ್
ಸೊ ಈಗ ನಿಮ್ಮ ಕಡೆಯಿಂದ ಬರ್ತೀನಿ ಅನ್ನೋದಾದರೆ ಇನ್ನೊಂದು 10-20 ಸಾವಿರ ಕಡಿಮೆನೇ ಮಾಡಿಕೊಡೋಣ.
ಹೌದ್ರಾ?
ಹೌದು sir.
Okay, top end variant ಆಗಿರೋದ್ರಿಂದ ಇವಾಗ ಒಳಗಡೆ features power steering, power window, AC work, music system, central lock ಆಗಿರ್ಬೋದು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಕೂಡ ಇದೆಯಾ?
ರಿವರ್ಸ್ ಕ್ಯಾಮ್ರಾ ಇಲ್ಲ, ಕಂಪ್ನಿ ಫಿಟೆಡ್ ಸಿಸ್ಟಮೇ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೆಲ್ಲ ಅಲ್ಟಿಮೇಟ್ ಎಲ್ಲ ಜೆನ್ಯೂನ್ ಕಂಡೀಷನ್, ಶೋರೂಮಲ್ಲಿ ಏನಿದೆಯೋ ಅದೇ ಇದೆ ಸರ್. ಶೋರೂಮ್ ವೆಹಿಕಲ್ ಅನ್ಕೊಬೇಕಿದು.
ಓಕೆ ಸರ್, ಇವಾಗ ನಮ್ಮ ಕಡೆಯಿಂದ ಬಂದವ್ರಿಗೆ ಇನ್ನೊಂದು 20,000 ರೂಪಾಯಿ ನೆಗೆಶ್ವಲ್ ಮಾಡಿದ್ರು ಕೂಡ ಮೂರು ಲಕ್ಷದ 70,000.
ಹಾಂ. ಖಂಡಿತ ಮಾಡಿಕೊಡ್ತೀನಿ ಸರ್, ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಮಾಡಿಕೊಡ್ತೀನಿ.
ಓಕೆ, 20,000 ರೂಪಾಯಿ ನೆಗೆಶ್ವಲ್ ಮಾಡಿದ್ರು ಕೂಡ 3,70,000 ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ಸರ್.
ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಇದು ಬ್ಯಾಂಗ್ಳೂರು ಏರ್ಪೋರ್ಟ್ ಹತ್ರ ಬೂದಿಗೆರೆ ಅಂತ ಇದೆ, ಬೂದಿಗೆರೆಯಲ್ಲಿ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಶೂರ್ ಸರ್, ಖಂಡಿತ.
Thank you sir.
Thank you.